ನಗರದ ಸ್ವಚ್ಛತೆಗೆ ಪ್ರತಿಯೊಬ್ಬರು ಸಹಕರಿಸಿ ಸಿ.ಪುಟ್ಟರಂಗಶೆಟ್ಟಿ. ನಗರಸಭಾ ವ್ಯಾಪ್ತಿಯಲ್ಲಿ ಸ್ವಚ್ಛತೆ ಕಾಪಾಡಲು ನಗರಸಭೆಯೊಂದಿಗೆ ಪ್ರತಿಯೊಬ್ಬರೂ ಕೈಜೋಡಿಸಬೇಕು ಎಂದು ಎಂಎಸ್ಐಎಲ್ ಅಧ್ಯಕ್ಷರು ಹಾಗೂ ಶಾಸಕರಾದ ಸಿ.ಪುಟ್ಟರಂಗಶೆಟ್ಟಿ ಹೇಳಿದರು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನ್ಮದಿನಾಚರಣೆ ವಾರದ ಅಂಗವಾಗಿ ಜೋಡಿ ರಸ್ತೆಯ ಡಿವೈಎಸ್ಪಿ ಕಚೇರಿಯಿಂದ ರಾಮಸಮುದ್ರದ ಅಂಬೇಡ್ಕರ್ ಪ್ರತಿಮೆವರೆಗೂ ಜಿಲ್ಲಾಡಳಿತ, ಜಿಲ್ಲಾ ನಗರಾಭಿವೃದ್ಧಿ ಕೋಶ, ನಗರಸಭೆ, ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಘಟಕ, ವರ್ತಕರ ಸಂಘ ಮತ್ತು ಇತರೆ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಆಯೋಜಿಸಿದ್ದ ಚಾಮರಾಜನಗರ ಸ್ವಚ್ಛತಾ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಪ್ರತಿ ಶನಿವಾರ ಚಾಮರಾಜನಗರದಲ್ಲಿ ಸ್ವಚ್ಛತಾ ಅಭಿಯಾನವನ್ನ ನಡೆಸಲಾಗುತ್ತಿದೆ. ನಗರದಲ್ಲಿರುವ ಸಾರ್ವಜನಿಕರು ನಗರವನ್ನ ಸ್ವಚ್ಛವಾಗಿಸಲು ಸಹಕರಿಸಬೇಕು, ತಮ್ಮ ಸುತ್ತಮುತ್ತಲಿನ ಪರಿಸರ ಸ್ವಚ್ಛತೆಗೆ ಮುಂದಾಗಬೇಕು ಎಂದು ಸಲಹೆ ನೀಡಿದರು. ನಗರಸಭಾ ಅಧ್ಯಕ್ಷ ಸುರೇಶ್ ಮಾತನಾಡಿದರು. ಪೌರಾಯುಕ್ತರಾದ ಎಸ್ ವಿ ರಾಮದಾಸ್ ಮಾತನಾಡಿದರು. ನಗರಸಭಾ ಸದಸ್ಯ ರಾಮಸಮುದ್ರ ನಾಗರಾಜು, ಕನಿಷ್ಠ ವೇತನ ಸಲಹಾ ಸಮಿತಿ ಮಾಜಿ ಅಧ್ಯಕ್ಷ S P K Umesh, D Y S P Lakshmaiah, ಕೈಗಾರಿಕಾ ಉದ್ಯಮಿ ಸಂಘದ ಅಧ್ಯಕ್ಷ ವಿ ಪ್ರಭಾಕರ್ ಜಯಸಿಂಹ, ಬಿಕೆ ರವಿಕುಮಾರ್, ಮೋಹನ್ ನಗು, ಪರಿಸರ ಅಭಿಯಂತರರಾದ ರೂಪಾ, ಹಿರಿಯ ಆರೋಗ್ಯ ನಿರೀಕ್ಷಕ ಮಂಜುನಾಥ್, ಸುಷ್ಮಾ, ಹಿರಿಯ ಆರೋಗ್ಯ ನಿರೀಕ್ಷಕಿ ಪುಷ್ಪ, ಆರೋಗ್ಯ ನಿರೀಕ್ಷಣಾಧಿಕಾರಿ ನಾರಾಯಣಸ್ವಾಮಿ, ಚೇತನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Homma Nanjunda Nayak, N K S T V four news, Chamarajanagar.
ಸರ್ಕಲಿಂದ ಹಿಡಿದು ರಾಮಚಂದ್ರಪುರದವರೆಗೆ ನಗರದ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಇದಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದಂಥ ಪುಟ್ಟರಂಗಶೆಟ್ಟಿ ಸಾಹೇಬರು ಚಾಲನೆಯನ್ನು ನೀಡಬೇಕಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ಈ ದಿವಸ ನಗರಸಭಾ ಸ್ವಚ್ಛತಾ ಆಂದೋಲನ ಪ್ರಯುಕ್ತ ನಾಲ್ಕನೇ ದಿನ, ನಾಲ್ಕನೇ ಶನಿವಾರ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಡಿ ವೈ ಸಿ ಸರ್ಕಲಿಂದ ರಾಮಸಮುದ್ರದವರೆಗೆ ನಡೆಸ್ತಾ ಇದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಗೌರವಾನ್ವಿತ ನಗರಸಭಾ ಸದಸ್ಯರಾದಂಥ ಸುರೇಶ್ ರವರೇ, ಹಾಗೆ ಹಿರಿಯರಾದ ಜಯಸಿಂಹರವರೇ, ಸ್ನೇಹಿತರಾದ ಉಮೇಶ್ ರವರೇ, ಶ್ರೀನಿವಾಸ್ ರವರೇ, ಪ್ರಭಾಕರ್ ರವರೇ, ಹಾಗೆ ನಮ್ಮ ನಾಗರಾಜರವರೇ, ಪೌರಾಯುಕ್ತ ಎಲ್ಲ ಗೌರವಾನ್ವಿತ ರವಿಕುಮಾರ್ ಅವರೇ, ಗೌರವಾನ್ವಿತ ಪೌರ ಕಾರ್ಮಿಕ ಬಂಧುಗಳೇ, ನಗರಸಭಾ ಎಲ್ಲ ಅಧಿಕಾರಿ ವರ್ಗದವರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಬಂಧುಗಳೇ, ಇದು ಬಹಳ ಮುಖ್ಯವಾಗಿ ಬೇಕಾದಂಥ ಒಂದು ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಇದು ನಿರಂತರವಾಗಿ ನಡೀಲಿ ಅಂತ ನಾನು ಆವತ್ತು ಹೇಳಿದ್ದೆ. ಹಾಗಾಗಿ ಬಹುಶಃ ಏನೇ ತೊಂದರೆ ಇದ್ದರು ಬಹುಶಃ ನಮ್ಮಲ್ಲಿ ನಗರದಲ್ಲಿ ನಗರಸಭೆಯಲ್ಲಿ ಪೌರ ಕಾರ್ಮಿಕರ ಸಂಖ್ಯೆ ಕಡಿಮೆ ಇದೆ ಅಂತ ನಾನು ಆವತ್ತಿನ ಪ್ರತಿಪಾದನೆ ಮಾಡ್ತಾ ಇದ್ದೀನಿ. ಏನೇ ಇದ್ದರೂ ಅದನ್ನು ಮಾಡ್ತಕ್ಕಂಥ ಕೆಲಸ ನಿರಂತರ ನಡಿಬೇಕು. ಆ ದಿಕ್ಕಿನಲ್ಲಿ ಇವತ್ತು ಇದು ನಡೀತಾ ಇದೆ. ನಾವು ಪ್ರಮುಖವಾಗಿ ಮುಖ್ಯ ಮುಖ್ಯವಾದಂಥ ಭಾಗಗಳಲ್ಲಿ ಮಾತ್ರ ಇವತ್ತು ನಾವು ಮಾಡ್ತಾ ಇದ್ದೀವಿ. ಮುಂದಿನ ದಿವಸಗಳಲ್ಲಿ ಆಯಾ ವಾರ್ಡ್ಗಳಲ್ಲಿ ಏನು ನಮ್ಮಲ್ಲಿರ್ತಕ್ಕಂಥ ಮೂವತ್ತು ವಾರ್ಡ್ಗಳಲ್ಲೂ ಒಂದು ಕಾರ್ಯಕ್ರಮ ನಿರಂತರವಾಗಿ ನಡೆದು ನಗರವನ್ನು ಸ್ವಚ್ಛತೆಯನ್ನು ಕಾಪಾಡ್ತಕ್ಕಂಥ ವ್ಯವಸ್ಥೆ ಆಗಲಿ ಅಂತ ಹೇಳ್ತಾ, ನಮ್ಮನ್ಯ ಮುಖ್ಯಮಂತ್ರಿಗಳು ಇಪ್ಪತ್ನಾಲ್ಕನೇ ತಾರೀಕು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ವಿಶೇಷವಾದಂಥ ಮಂತ್ರಿಮಂಡಲ ಕ್ಯಾಬಿನೆಟನ್ನು ಕರೆದಿದ್ದಾರೆ. ಅವತ್ತು ನಮಗೆ ವಿಶೇಷವಾದ ಅನುದಾನ ಸಿಗ್ತಕ್ಕಂಥ ಒಂದು ವಿಶ್ವಾಸ ಇದೆ. ಆ ದಿಕ್ಕಿನಲ್ಲಿ ಆ ಅನುದಾನವನ್ನು ಕೊಟ್ಟದ ಮೇಲೆ ನಮ್ಮ ನಗರದಲ್ಲಿರ್ತಕ್ಕಂಥ ಎಲ್ಲ ವಾರ್ಡ್ಗಳ ಸ್ವಚ್ಛವಾಗ್ತಕ್ಕಂಥ ಕೆಲಸ ಕಾರ್ಯಗಳು ಮಾಡ್ತಕ್ಕಂಥದ್ದು ಇವೆಲ್ಲವನ್ನು ನಾವೆಲ್ಲ ಸೇರಿ ಒಟ್ಟಾಗಿ ಮಾಡೋಣ ಅಂತ ಹೇಳಿ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ನಾನು ನನ್ನ ಅನಂತವಾದ ನಮಸ್ಕಾರ ತಿಳಿಸಿ ನನ್ನ ಮಾತು ನಮಸ್ಕಾರಗಳು.
ಸರ್ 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 ಒಂದು ಮಾತು. ಸರಿ ಸರ್. ಹಾಗೆ ಪತ್ರಿಕೆಯವರೇ.
ಸರ್ಕಲಿಂದ ಹಿಡಿದು ರಾಮಚಂದ್ರಪುರದವರೆಗೆ ನಗರದ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಇದಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದಂಥ ಪುಟ್ಟರಂಗಶೆಟ್ಟಿ ಸಾಹೇಬರು ಚಾಲನೆಯನ್ನು ನೀಡಬೇಕಂತ ಕೇಳ್ಕೊತಾರೆ.
ಎಲ್ಲರಿಗೂ ನಮಸ್ಕಾರ. ಈ ದಿವಸ ನಗರಸಭಾ ಸ್ವಚ್ಛತಾ ಆಂದೋಲನ ಪ್ರಯುಕ್ತ ನಾಲ್ಕನೇ ದಿನ, ನಾಲ್ಕನೇ ಶನಿವಾರ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಡಿ ವೈ ಸಿ ಸರ್ಕಲಿಂದ ರಾಮಸಮುದ್ರದವರೆಗೆ ನಡೆಸ್ತಾ ಇದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಗೌರವಾನ್ವಿತ ನಗರಸಭಾ ಸದಸ್ಯರಾದಂಥ ಸುರೇಶ್ ರವರೇ, ಹಾಗೆ ಹಿರಿಯರಾದ ಜಯಕುಮಾರ್ ಅವರೇ, ಸ್ನೇಹಿತರಾದ ಉಮೇಶ್ ರವರೇ, ಶ್ರೀನಿವಾಸ್ ರವರೇ, ಪ್ರಭಾಕರ್ ರವರೇ, ಹಾಗೆ ನಮ್ಮ ನಾಗರಾಜರವರೇ, ಪೌರಾಯುಕ್ತರ ಎಲ್ಲ ಗೌರವಾನ್ವಿತ ರವಿಕುಮಾರ್ ಅವರೇ, ಗೌರವಾನ್ವಿತ ಪೌರ ಕಾರ್ಮಿಕ ಬಂಧುಗಳೇ, ನಗರಸಭಾ ಎಲ್ಲ ಅಧಿಕಾರಿ ವರ್ಗದವರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಬಂಧುಗಳೇ, ಇದು ಬಹಳ ಮುಖ್ಯವಾಗಿ ಬೇಕಾದಂಥ ಒಂದು ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಇದು ನಿರಂತರವಾಗಿ ನಡೀಲಿ ಅಂತ ನಾನು ಆವತ್ತು ಹೇಳಿದ್ದೆ. ಹಾಗಾಗಿ ಬಹುಶಃ ಏನೇ ತೊಂದರೆ ಇದ್ದರು ಬಹುಶಃ ನಮ್ಮಲ್ಲಿ ನಗರದಲ್ಲಿ ನಗರಸಭೆಯಲ್ಲಿ ಪೌರ ಕಾರ್ಮಿಕರ ಸಂಖ್ಯೆ ಕಡಿಮೆ ಇದೆ ಅಂತ ನಾನು ಆವತ್ತಿಂದ ಪ್ರತಿಪಾದನೆ ಮಾಡ್ತಾ ಇದ್ದೀನಿ. ಏನೇ ಇದ್ರೂ ಅದನ್ನು ಮಾಡ್ತಕ್ಕಂಥ ಕೆಲಸ ನಿರಂತರ ನಡಿಬೇಕು. ಆ ದಿಕ್ಕಿನಲ್ಲಿ ಇವತ್ತು ಇದು ನಡೀತಾ ಇದೆ. ನಾವು ಪ್ರಮುಖವಾಗಿ ಮುಖ್ಯ ಮುಖ್ಯವಾದಂಥ ಭಾಗಗಳಲ್ಲಿ ಮಾತ್ರ ಇವತ್ತು ನಾವು ಮಾಡ್ತಾ ಇದ್ದೀವಿ. ಮುಂದಿನ ದಿವಸಗಳಲ್ಲಿ ಆಯಾ ವಾರ್ಡ್ಗಳಲ್ಲಿ ಏನು ನಮ್ಮಲ್ಲಿರ್ತಕ್ಕಂಥ ಮೂವತ್ತು ವಾರ್ಡ್ಗಳಲ್ಲೂ ಒಂದು ಕಾರ್ಯಕ್ರಮ ನಿರಂತರವಾಗಿ ನಡೆದು ನಗರವನ್ನು ಸ್ವಚ್ಛತೆಯನ್ನು ಕಾಪಾಡ್ತಕ್ಕಂಥ ವ್ಯವಸ್ಥೆ ಆಗಲಿ ಅಂತ ಹೇಳ್ತಾ, ನಮ್ಮನ್ಯ ಮುಖ್ಯಮಂತ್ರಿಗಳು ಇಪ್ಪತ್ನಾಲ್ಕನೇ ತಾರೀಕು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ವಿಶೇಷವಾದಂಥ ಮಂತ್ರಿಮಂಡಲ ಕ್ಯಾಬಿನೆಟನ್ನು ಕರೆದಿದ್ದಾರೆ. ಅವತ್ತು ನಮಗೆ ವಿಶೇಷವಾದ ಅನುದಾನ ಸಿಗ್ತಕ್ಕಂಥ ಒಂದು ವಿಶ್ವಾಸ ಇದೆ. ಆ ದಿಕ್ಕಿನಲ್ಲಿ ಆ ಅನುದಾನವನ್ನು ಕೊಟ್ಟದ ಮೇಲೆ ನಮ್ಮ ನಗರದಲ್ಲಿರ್ತಕ್ಕಂಥ ಎಲ್ಲ ವಾರ್ಡ್ಗಳ ಸ್ವಚ್ಛವಾಗ್ತಕ್ಕಂಥ ಕೆಲಸ ಕಾರ್ಯಗಳು ಮಾಡ್ತಕ್ಕಂಥದ್ದು ಇವೆಲ್ಲವನ್ನು ನಾವೆಲ್ಲ ಸೇರಿ ಒಟ್ಟಾಗಿ ಮಾಡೋಣ ಅಂತ ಹೇಳಿ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ನಾನು ನನ್ನ ಅನಂತವಾದ ನಮಸ್ಕಾರ ತಿಳಿಸಿ ನನ್ನ ಮಾತು ನಮಸ್ಕಾರಗಳು.